ಎಲ್ರಿಗೂ ನಮಸ್ಕಾರ. Indradhanuhu Astro And Life Careಗೆ ಸ್ವಾಗತ. SSLC ಮುಗೀತಾ ಇದೆ, PUC ಮುಗೀತಾ ಇದೆ. ಯಾವ ಸಬ್ಜೆಕ್ಟ್ನ ತಗೋಬೇಕು? ಸೈನ್ಸ್ ಮಾಡಬೇಕಾ, ಆರ್ಟ್ಸ್ ಮಾಡಬೇಕಾ, ಕಾಮರ್ಸ್ ಮಾಡಬೇಕಾ? ಅದರಲ್ಲಿ ಯಾವ ಸಬ್ಜೆಕ್ಟ್ನ ಆಯ್ಕೆ ಮಾಡ್ಕೋಬೇಕು? ಎಷ್ಟೋ ಸಾರಿ ಈ ದ್ವಂದ್ವಗಳು ಬರುತ್ತೆ. ಅಲ್ಲದೆಯೇ ನಾನು ಇದನ್ನು ಆಯ್ಕೆ ಮಾಡಿಕೊಂಡ್ರೆ ಮುಂದೆ ನನ್ನ ಫ್ಯೂಚರ್ ಹೇಗಿರುತ್ತೆ? ಯಾಕೆ ಅಂತಂದರೆ ವಿದ್ಯಾಭ್ಯಾಸದ ನಂತರ ಯೋಚನೆ ಇರೋದು ಒಂದು ಜಾಬ್ ಮಾಡಬೇಕು, ಇಲ್ಲ ಅಂತಂದರೆ ನನ್ನ ಕಾಲ ಮೇಲೆ ನಾನು ನಿಂತ್ಕೋಬೇಕು, ಏನಾದರೂ ಒಂದು ಅರ್ನಿಂಗ್ ಮಾಡಬೇಕು. ಅಥವಾ ಕೆಲವರಿಗೆ ಈ ರೀತಿಯ ಇಚ್ಛೆಗಳಿರ್ಬೋದು, ನಾನು ನನ್ನ ತಂದೆ ತಾಯಿಗಳನ್ನು ಚೆನ್ನಾಗಿ ನೋಡ್ಕೋಬೇಕು, ಅಥವಾ ನನ್ನ ತಮ್ಮನನ್ನು ತಂಗಿಯನ್ನು ಯಾರನ್ನೋ ಚೆನ್ನಾಗಿ ಓದಿಸಬೇಕು. ಈ ರೀತಿ ವಿದ್ಯಾಭ್ಯಾಸ ಮತ್ತು ಉದ್ಯೋಗ ಈ ಕನಸುಗಳಿರುತ್ತೆ. ಅದಕ್ಕೆ ಒಳ್ಳೆ ರೀತಿಯಲ್ಲಿ ನಾನು ನನ್ನ ಜೀವನವನ್ನು ಮಾಡ್ಕೋಬೇಕು ಅಂತಂದರೆ, ಮುಂದೆ ಅಭಿವೃದ್ಧಿ ಹೊಂದಬೇಕು ಅಥವಾ ಒಳ್ಳೆಯ ರೀತಿಯ ಯಶಸ್ಸನ್ನು ಸಾಧಿಸಬೇಕು ಅಂತಂದರೆ ನಾನು ಯಾವ ಒಂದು ವಿಷಯವನ್ನು ಆಯ್ಕೆ ಮಾಡಿಕೊಂಡ್ರೂ ಉತ್ತಮ, ಅಥವಾ ಇದು ಯಾವುದೂ ಬೇಡ, ಬೇರೆ ಯಾವುದಾದ್ರೂ ವಿಷಯವನ್ನು ಓದಿದರೆ ಒಳ್ಳೆಯದಾ, ಬೇರೆ ಯಾವುದಾದ್ರೂ ಕೋರ್ಸ್ಗಳನ್ನು ಮಾಡಿದ್ರೆ ಒಳ್ಳೆಯದಾ, ಅಥವಾ ಬೇರೆ ಯಾವುದಾದ್ರೂ ಕಾಲೇಜ್ಗಳು ಅಥವಾ ಬೇರೆ ಯಾವುದಾದ್ರೂ ರೀತಿ ಈ ಆರ್ಟ್ಸ್, ಕಾಮರ್ಸ್, ಸೈನ್ಸನ್ನು ಹೊರತುಪಡಿಸಿ ನಾನು ಮಾಡಿದರೆ ಒಳ್ಳೆಯದಾ, ಈ ರೀತಿ ಪ್ರಶ್ನೆಗಳು ಮೂಡುತ್ತೆ. ಅದಕ್ಕೆ astrology ಯ ಮುಖಾಂತರವಾಗಿ ನಾವು ಸರಿಯಾದಂತಹ ಒಂದು ಆಯ್ಕೆಯನ್ನು ಮಾಡಿಕೊಂಡ್ರೆ, ಓದುವುದು ನಾನು, ಉದ್ಯೋಗವನ್ನು ಮಾಡೋದು ನಾನು ಅಂತಾದಮೇಲೆ ನನಗೆ ಇಷ್ಟಪಟ್ಟಂಥ ವಿಷಯವನ್ನು ನಾನು ಆಯ್ಕೆ ಮಾಡ್ಕೊಳ್ತೇನೆ, ಅದರಲ್ಲೇನು ತಪ್ಪಿದೆ? ಅದಕ್ಕೆ ನಾನು ಯಾಕೆ ಅಸ್ಟ್ರಾಲಜರ್ಸ್ನ ಕನ್ಸಲ್ಟ್ ಮಾಡಿ ಅದ್ರ ಬಗ್ಗೆ ಕೇಳಿಕೊಂಡು ಅದನ್ನು ಆಯ್ಕೆ ಮಾಡ್ಕೋಬೇಕು ಅನ್ನೋವಂತಹ ಒಂದು ಪ್ರಶ್ನೆ ಮೂಡ್ಬೋದು. ಆದರೆ ಎಷ್ಟೋ ಸಾರಿ ಏನಾಗುತ್ತೆ ಅಂತಂದರೆ, ಕೆಲವರು ಬಿಸ್ನೆಸ್ಸನ್ನು ಮಾಡ್ತೇನೆ ಅಂತ ಹೇಳಿ ನನಗೆ ಆ ಒಂದು ಸಾಮರ್ಥ್ಯ ಇದೆ ಅಂತ ಅಂದ್ಕೊಳ್ತಾರೆ. ಆದರೆ ಕೆಲವೊಂದು ಸಾರಿ ಅದು ತುಂಬ ನಷ್ಟವನ್ನು ಹೊಂದುತ್ತೆ. ಕೆಲವರು ಉದ್ಯೋಗವನ್ನು ಮಾಡ್ತಾನೆ ಇರ್ತಾರೆ, ಪ್ರಗತಿಯನ್ನೇ ಹೊಂದ್ತಾ ಇರಲ್ಲ. ಆದರೆ ಅವರಿಗೆ ಒಳ್ಳೆಯ ರೀತಿಯ ಬಿಸ್ನೆಸ್ಸಲ್ಲಿ ಹೋದರೆ ಒಳ್ಳೆಯ ರೀತಿ ಗ್ರೋತ್ ಇರತ್ತೆ. ಅಷ್ಟೇ ಅಲ್ಲದೆ ಕೆಲವರಿಗೆ ಏನಾಗಿರುತ್ತೆ ಅಂದರೆ, ಯಾವುದೋ ಒಂದು ಫೀಲ್ಡನ್ನು ಆಯ್ಕೆ ಮಾಡ್ಕೊಂಡಿರ್ತಾರೆ, ಆದರೆ ಮುಂದೆ ಹೋಗ್ತಾ ಹೋಗ್ತಾ ಇದು ನನ್ನ ಫೀಲ್ಡ್ ಆಗಿರಲಿಲ್ಲ, ನಾನು ಇದನ್ನು ಆಯ್ಕೆ ಮಾಡ್ಕೋಬಾರ್ದಾಗಿತ್ತು, ಅದಕ್ಕೆ ನಾನಿವತ್ತು ಇಷ್ಟ ಇಲ್ಲದಿದ್ದರೂ ಈ ಜಾಬ್ ಮಾಡ್ತಿದ್ದೇನೆ, ಅಥವಾ ನಾನು ಈ ಜಾಬನ್ನು ಏನು ಮಾಡ್ತಾ ಇದ್ದೇನೆ ಅದು ನನಗೆ ಇಷ್ಟವಾಗಿರೋ ಫೀಲ್ಡಿಂದ ಬಂದಿದ್ದಲ್ಲ, ನಾನು ಬೇರೆ ಏನೇನೋ ಮಾಡಬೇಕಾಗಿತ್ತು ಅಂತ. ಕೆಲವರು ಏನು ಮಾಡ್ತಾರೆ, ಓದ್ತಾರೆ, ಅರ್ಧಕ್ಕೆ ನಿಲ್ಲಿಸ್ತಾರೆ, ಮತ್ತೊಂದನ್ನು ಓದ್ತಾರೆ, ಮತ್ತಲ್ಲಿ ನಿಲ್ಲಿಸ್ತಾರೆ, ಇನ್ಯಾವುದೋ ಕೋರ್ಸ್ ಮಾಡ್ತಾರೆ. ಹೀಗೆ ಬಾರಿ ಬಾರಿ ಬದಲಿಸೋದ್ರಲ್ಲಿ ಸಮಯ ವ್ಯರ್ಥ ಆಗುತ್ತೆ. ಜೀವನದಲ್ಲಿ ನಮ್ಮ ಕಾಲ ಮೇಲೆ ನಾವು ನಿಂತ್ಕೊಳ್ಳೋದಕ್ಕೆ ಬಹಳ ಸಮಯ ತೆಗೆದುಕೊಳ್ಬೇಕಾಗತ್ತೆ. ಅದಕ್ಕೋಸ್ಕರ ನಮಗೆ ಗೊಂದಲವಿದ್ದಲ್ಲಿ ಅಥವಾ ನಮಗೆ ಕ್ಲಾರಿಟಿ ಇಲ್ಲ ಅಥವಾ ಇನ್ನೊಂದಿಷ್ಟು ನಾನು ಪ್ರಯತ್ನವನ್ನು ಮಾಡಿ ನೋಡ್ತೇನೆ ಅಂತ ಆ ಒಂದು ಸಮಯಕ್ಕೆ ಕಾಯೋದಕ್ಕಿಂತ ಮೊಟ್ಟ ಮೊದಲು ಸರಿ ಕೇಳೋಣ, ಯೋಚನೆ ಮಾಡೋಣ, ಈ ಒಂದು ಸಬ್ಜೆಕ್ಟ್ನಲ್ಲಿ ಮುಂದುವರೆದ್ರೆ ಹೇಗಿರುತ್ತೆ ಅಂತ ಆ ರೀತಿಯಾಗಿ ತೆಗೆದುಕೊಂಡು ಮುಂದುವರೆದಲ್ಲಿ ಜೀವನದಲ್ಲಿ ಏನಾಗ್ಬೋದು, ಯಶಸ್ವಿ ಆಗ್ಬೋದು ಅಥವಾ ನಾವು ಅಂದ್ಕೊಂಡಂತಹ ಹಲವಾರು ಕನಸುಗಳನ್ನು ಈಡೇರಿಸ್ಕೋಬೋದು. ಹಾಗಾದರೆ ಇದನ್ನು ನಾವು ಸಿಂಪಲ್ ಆಗಿ ಹೇಗೆ ಕಂಡ್ಕೋಬೋದು ಅಂತ ನೋಡೋಣ. ಆದರೆ ಪ್ರತಿಯೊಬ್ಬರ ಚಾರ್ಟು ಭಿನ್ನ ಭಿನ್ನವಾಗಿರುತ್ತೆ. ಪ್ರತಿಯೊಬ್ಬರು ಒಂದೇ ಉದ್ಯೋಗವನ್ನು ಒಂದೇ ರೀತಿಯದನ್ನು ಆಯ್ಕೆ ಮಾಡ್ಕೊಳ್ಳೋಕ್ಕೆ ಸಾಧ್ಯ ಆಗಲ್ಲ. ಆದರೆ ಇಲ್ಲಿ ಒಂದು ಜನರಲ್ ಐಡಿಯಾವನ್ನು ನಾವಿಲ್ಲಿ ತೆಗೆದುಕೊಳ್ಳೋಣ. ಯಾವ ಒಂದು ಮನೆ ಅಥವಾ ಗ್ರಹ ಪ್ರಬಲವಾಗಿದ್ದರೆ ನಾವು ಯಾವುದನ್ನು ಆಯ್ಕೆ ಮಾಡ್ಕೋಬೋದು ಅಂತ. ಈಗ ಎಷ್ಟೋ ಸಾರಿ ನಾನು ಇಂಜಿನಿಯರಿಂಗ್ಗೆ ಓದ್ತೇನೆ, ಸರಿ, ಅದಕ್ಕೆ 6, 8, 12ನೇ ಮನೆಗಳು ಪ್ರಬಲವಾಗಿರಬೇಕು. ಯಾವುದಾದ್ರೂ ಆಳವಾದಂತಹ ಸಬ್ಜೆಕ್ಟನ್ನು ಓದುವಾಗ 8 ಮತ್ತು 12ನೇ ಮನೆಗಳು ನಮಗೆ ಅವಶ್ಯ ಆಗುತ್ತೆ. ಅದರ ಜೊತೆಗೆ 6ನೇ ಮನೆ ನಮಗೆ, ನಾವು ಅದಕ್ಕೆ ಬ್ಯುಸಿ ಆಗಿರಬೇಕು, ಆ ವಿಷಯವನ್ನು ಓದೋದಕ್ಕೆ ಲೇಜಿ ಆಗಿದ್ರೆ ಆಗಲ್ಲ, ಅದಕ್ಕೆ 6ನೇ ಮನೆ ಬೇಕಾಗತ್ತೆ. 6, 8, 12ನೇ ಮನೆಯನ್ನು ದುಸ್ಥಾನ ಅಂತ ಹೇಳಲಾಗತ್ತೆ. ಆದರೆ ಯಾವುದಾದರೂ ಒಂದು ಆಳವಾದಂತಹ ವಿಷಯದಲ್ಲಿ ನಾನು ಸಾಧನೆ ಮಾಡಬೇಕು ಅಂತಂದರೆ ನಮಗೆ 6, 8, 12ನೇ ಮನೆಗಳು ಅವಶ್ಯ. ಇಲ್ಲಿ ದುಸ್ಥಾನದ ಒಂದು ವ್ಯಾಲ್ಯೂ ನಮಗೆ ಗೊತ್ತಾಗುತ್ತೆ. ಅಲ್ಲದೆಯೇ ಆ ಒಂದು ಫೀಲ್ಡಲ್ಲೇ ಮಾಡಿದಾಗ ದುಸ್ಥಾನದ ಮನೆಗಳು ನೆಗೆಟಿವ್ ಆಗಿ ಕಾರ್ಯನಿರ್ವಹಿಸೋದಕ್ಕಿಂತ ಸ್ವಲ್ಪ ಪಾಸಿಟಿವ್ ಆಗಿ ಕಾರ್ಯವನ್ನು ನಿರ್ವಹಿಸ್ತವೆ. ಅದೇ ರೀತಿ ನಾನು ಮೆಡಿಕಲನ್ನು ಓದಬೇಕು, ಇಂಜಿನಿಯರಿಂಗ್ ಓದಬೇಕಾದ್ರೆ 6, 8, 12ನೇ ಮನೆ ಜೊತೆಗೆ 11ನೇ ಮನೆ ಕೂಡ ಇದ್ದಾಗ ಆ ಒಂದು ಫೀಲ್ಡಲ್ಲಿ ಯಶಸ್ವಿಯನ್ನು ಹೊಂದ್ತೇವೆ. ಅಂದರೆ ಎಕ್ಸಾಮ್ ಇರ್ಬೋದು ಅಥವಾ ಮುಂದೆ ಭವಿಷ್ಯದಲ್ಲಿರ್ಬೋದು. ಆದರೆ ಇದಕ್ಕೆ ದಶಾಭುಕ್ತಿಯನ್ನು ನೋಡೋದು ಬಹಳ ಬಹಳ ಮುಖ್ಯವಾಗುತ್ತೆ. ಅಲ್ಲದೆಯೇ ರಾಹು ಚೆನ್ನಾಗಿರಬೇಕು. ಯಾಕೆ ಅಂದರೆ ರಾಹು ಟೆಕ್ನಿಕಲ್ ನಾಲೆಜು ಅಷ್ಟು ಚೆನ್ನಾಗಿಲ್ಲ ಅಂತಂದರೆ ಮುಂದುವರಿಯೋಕ್ಕಾಗಲ್ಲ. ಅದಕ್ಕೆ ರಾಹು ಕೂಡ ಚೆನ್ನಾಗಿರೋದು ಅಷ್ಟೇ ಅವಶ್ಯಕ ಆಗಿರುತ್ತೆ. ಇನ್ನು ಮೆಡಿಕಲ್ ಫೀಲ್ಡ್, ಡಾಕ್ಟ್ರ್ ಆಗಬೇಕು, ನಾನು ಒಂದು ಸರ್ಜನ್ ಆಗಬೇಕು, ಅದಕ್ಕೆ ಇಲ್ಲ ನಾನು ಗೈನಕಾಲಜಿಸ್ಟ್ ಆಗಬೇಕು, ಸರಿ, ಶುಕ್ರ ಚೆನ್ನಾಗಿರಬೇಕು, ಜೊತೆಗೆ 6, 8, 12ನೇ ಮನೆಗಳು ಚೆನ್ನಾಗಿರಬೇಕು. 11ನೇ ಮನೆ ಸೇರಿದಾಗ ಯಶಸ್ವಿಯನ್ನು ಹೊಂದ್ತಾರೆ. ಅದಕ್ಕೆ 2ನೇ ಮನೆಯೂ ಜೊತೆಗೂಡಿದಾಗ ಒಳ್ಳೆಯ ಒಂದು ಸೇವಿಂಗ್ಸನ್ನು ಮಾಡಿಕೊಂಡು ಮುಂದುವರಿತಾರೆ.
ಅದೇ ರೀತಿ ನಾನು ಸರ್ಜನ್ ಆಗಬೇಕಂತಂದರೆ ಅಲ್ಲಿ ಕುಜ ಚೆನ್ನಾಗಿರಬೇಕು. ಹಾಗೆಯೇ ಕೆಲವೊಂದು ಇನ್ಸ್ಟ್ರೂಮೆಂಟ್, ನಾನು ಡೆಂಟಿಸ್ಟ್ ಆಗ್ತೀನಿ, ಇನ್ಸ್ಟ್ರೂಮೆಂಟ್ಗಳ ಬಳಕೆ ಅಲ್ಲಿ ಬೇಕಾಗತ್ತೆ, ಅದಕ್ಕೆ ರಾಹು ಕೂಡ ಚೆನ್ನಾಗಿರಬೇಕು. ಈ ರೀತಿ ಗ್ರಹ ಮತ್ತು ಆ ಮನೆಗಳು, ಇದು ದಶಾಭುಕ್ತಿಯಲ್ಲಿ ಈ ಮನೆಗಳು ಪ್ರಬಲವಾಗಿ ಕಾಣಿಸ್ಕೊಂಡಾಗ ಆಗ ಆ ಒಂದು ಫೀಲ್ಡಲ್ಲಿ ಯಶಸ್ವಿಯನ್ನು ಹೊಂದೋದಕ್ಕೆ ಸಾಧ್ಯ. ಇನ್ನು ಇಲ್ಲ ನಾನು CA ಮಾಡ್ತೀನಿ, CAದಲ್ಲಿ ಸಾಧನೆ ಮಾಡ್ತೀನಿ ಅಂತಂದಾಗ ಬುಧ ಚೆನ್ನಾಗಿರಬೇಕು, ಯಾಕೆಂದರೆ ಕ್ಯಾಲ್ಕುಲೇಷನ್ ಬೇಕಾಗತ್ತೆ. ಅದರ ಜೊತೆಯಲ್ಲಿ 7ನೇ ಮನೆ, 10ನೇ ಮನೆ ಹಾಗೂ 11ನೇ ಮನೆಗಳು ಇರಬೇಕಾಗತ್ತೆ. ಅದೇ ರೀತಿ ನಾನು ಒಂದು ಮಿಲ್ಟ್ರಿಯಲ್ಲಿ ಸೇರ್ಕೊಳ್ತೀನಿ ಅಂತಂದರೆ ಕುಜ ಚೆನ್ನಾಗಿರಬೇಕು, ಜೊತೆಗೆ 1ನೇ ಮನೆ ತುಂಬ ಸ್ಟ್ರಾಂಗ್ ಆಗಿರಬೇಕು ಹಾಗೂ ಲಗ್ನಾಧಿಪತಿ ತುಂಬ ಸ್ಟ್ರಾಂಗ್ ಆಗಿರಬೇಕಾಗತ್ತೆ. ಕುಜನೂ ಸಹಿತ ಚೆನ್ನಾಗಿರ್ಬೇಕು, ಯಾಕೆಂದರೆ ಫಿಟ್ ಇರಬೇಕು. ಅದರ ಜೊತೆಯಲ್ಲಿ ಅಲ್ಲಿ ಯುದ್ಧ ಮಾಡುವಾಗ ಯಾವುದೇ ಭಯ ಇರಬಾರ್ದು, ಅಥವಾ ಸೇನೆಯಲ್ಲಿ ಇರುವಾಗ ಯಾವುದೇ ರೀತಿಯ ಭಯ ಇರಬಾರ್ದು. ಅದಕ್ಕೆ ಕುಜ ಅಲ್ಲಿ ಉನ್ನತಾಧಿಕಾರಿ ಆಗೋದಕ್ಕೆ ಸೂರ್ಯ, ಹಾಗೆಯೇ ಜೊತೆಯಲ್ಲಿ ರಾಹು ಕೂಡ ಬಲವಾಗಿದ್ದರೆ ತುಂಬ ಒಳ್ಳೆಯದು. ಅದೇ ರೀತಿ ನಾನು ಈಗ ಯಾವುದು ಅಂತಂದರೆ ಸೈನ್ಸನ್ನು ತೆಗೆದುಕೊಂಡು ನಾನು ಬೇರೆ ಬೇರೆ ರೀತಿಯ ಸಾಧನೆಗಳನ್ನು ಮಾಡ್ತೀನಿ. ಏನಂತಂದರೆ AI ಇರ್ಬೋದು, ಅಥವಾ ಏರೋನಾಟಿಕ್ಸ್ ಇರ್ಬೋದು, ಅಥವಾ ನಾನಿಲ್ಲ ಏನಾದರೂ ಒಂದು ಕಲೆಯನ್ನು ಇದು ಮಾಡ್ತೀನಿ ಅಂತಂದರೆ ಒಂದು ಯಾವುದನ್ನಾದರೂ ಒಂದು ಕಲಾತ್ಮಕವನ್ನಾಗಿ ಮಾಡಬೇಕಾದ್ರೆ ಅದರಲ್ಲಿ ಶುಕ್ರ ಚೆನ್ನಾಗಿರ್ಬೇಕಾಗತ್ತೆ, ಹಾಗೆ 5ನೇ ಮನೆ ಚೆನ್ನಾಗಿರ್ಬೇಕಾಗತ್ತೆ, ಅದರ ಜೊತೆಯಲ್ಲಿ 11ನೇ ಮನೆ ಕೂಡ ಯಶಸ್ಸಿಗೆ ಬೇಕಾಗತ್ತೆ. ಹಾಗೆ ಅದರ ಜೊತೆಯಲ್ಲಿ ರಾಹು ಕೂಡ ಒಂದು ಟೆಕ್ನಿಕಲ್ ನಾಲೆಡ್ಜ್ಗೆ ಬೇಕಾಗತ್ತೆ. ಇಲ್ಲ ನಾನು ಒಂದು ಅಕಲ್ಟ್ ಫೀಲ್ಡ್ಗೆ ಹೋಗ್ತೀನಿ ಅಂತಂದರೆ ಗುರು ಒಳ್ಳೆಯ ಮಾರ್ಗದರ್ಶನ ಸ್ಥಾನದಲ್ಲಿ ಇರಬೇಕಾಗತ್ತೆ, ಚೆನ್ನಾಗಿರಬೇಕು. ಜೊತೆಗೆ ಬುಧ ಹಾಗೂ ಕೇತು ಚೆನ್ನಾಗಿದ್ದರೆ ಕೂಡ astrology ಯಲ್ಲಿ ಮುಂದಕ್ಕೆ ಹೋಗ್ಬೋದು, ಹಾಗೆ ಯಾವುದೇ ಅಕಲ್ಟ್ ಸೈನ್ಸಲ್ಲಿ ಹೋಗ್ಬೋದು. ಅಥವಾ 5ನೇ ಮನೆ ತುಂಬ ಚೆನ್ನಾಗಿದ್ದರೆ ಕನ್ಸಲ್ಟೆನ್ಸಿಯಲ್ಲಿ ಚೆನ್ನಾಗಿರುತ್ತೆ, ಜೊತೆಗೆ ಹೀಲಿಂಗ್ ಕೂಡ ಚೆನ್ನಾಗಿರುತ್ತೆ. ಈ ರೀತಿಯಾಗಿ ಅದರ ಜೊತೆಗೆ 11ನೇ ಮನೆ ಇದ್ದಾಗ ಯಶಸ್ವಿ ಆಗತ್ತೆ. ಇಲ್ಲ 6, 8, 12ನೇ ಮನೆಗಳೇ ಹೆಚ್ಚು ಪ್ರಬಲವಾಗಿದ್ದು 11ನೇ ಮನೆ ತುಂಬ ದುರ್ಬಲವಾಗಿದ್ದರೆ ಆಗ ಯಶಸ್ಸನ್ನು ಗಳಿಸುವಲ್ಲಿ ತುಂಬ ಹಿನ್ನಡೆಯನ್ನು ಅನುಭವಿಸ್ಬೇಕಾಗತ್ತೆ. ಇಲ್ಲ ನಾನೇನು ಮಾಡ್ತೀನಿ ಅಂತಂದರೆ ಒಂದು ಪೊಲಿಟಿಕಲ್ ಫೀಲ್ಡಲ್ಲಿ ನಾನೊಂದು ಸಾಧನೆಯನ್ನು ಮಾಡ್ತೀನಿ, ನಾನೊಬ್ಬ ರಾಜಕಾರಣಿ ಆಗ್ತೀನಿ, ಅಥವಾ ಕೆಲವರು ಕೇಳ್ತಾರೆ ನಾನು ಈ ಒಂದು ಪಾರ್ಟಿಯಲ್ಲಿ ಇದನ್ನು ಒಂದು ಚುನಾವಣೆಯಲ್ಲಿ ನಿಲ್ತಿದ್ದೀನಿ, ನಾನು ಗೆಲ್ಲಬೇಕು. ಇದಕ್ಕೆ 9, 10 ಹಾಗೂ 11ನೇ ಮನೆಗಳು ಚೆನ್ನಾಗಿರಬೇಕು, ಸೂರ್ಯ ಕೂಡ ಚೆನ್ನಾಗಿರ್ಬೇಕಾಗುತ್ತೆ. ಕೆಲವೊಂದ್ಸರಿ ಏನಾಗುತ್ತೆ, 6, 8, 12ನೇ ಮನೆಗಳೇ ಪ್ರಬಲವಾಗಿದ್ದು 10, 11ನೇ ಮನೆ, 9ನೇ ಮನೆ ತುಂಬ ವೀಕ್ ಆಗಿದ್ರೆ ಏನಾಗ್ಬಿಡುತ್ತೆ ಅಂದರೆ ಪೊಲಿಟಿಕಲ್ ಫೀಲ್ಡಲ್ಲಿ ಬರೇ ಕಷ್ಟಗಳನ್ನೇ ಅನುಭವಿಸ್ತಾ ಕೆಟ್ಟ ಹೆಸರುಗಳನ್ನು ಪಡ್ಕೋಬೇಕಾಗತ್ತೆ. ಅಥವಾ ಅಲ್ಲಿ ಏನಾಗ್ಬಿಡುತ್ತೆ ಅಂತಂದರೆ ಮುಂದಕ್ಕೆ ಹೋಗೋಕ್ಕಾಗಲ್ಲ, ಸೋಲ ಅನುಭವಿಸೋದು ಅಥವಾ ತುಂಬ ಏನು ಪ್ರಯತ್ನಗಳನ್ನು ಮಾಡಿ ಕಷ್ಟವನ್ನು ಅನುಭವಿಸೋದು, ಈ ರೀತಿಯದೇ ಇರುತ್ತೆ. ಅಂದರೆ ಯಾವುದೋ ಒಂದು ದೊಡ್ಡ ಹುದ್ದೆಯನ್ನು ಅಲ್ಲಿ ಅಲಂಕರಿಸೋದಕ್ಕೆ ಸಾಧ್ಯ ಆಗಲ್ಲ. ಅದರ ಜೊತೆಯಲ್ಲಿ ಇಲ್ಲ ನಾನು ಒಬ್ಬ ಟೀಚರ್ ಆಗಬೇಕು ಅಂತಂದರೆ 5 ಮತ್ತು 9ನೇ ಮನೆಗಳು ಚೆನ್ನಾಗಿರಬೇಕು. ಜೊತೆಗೆ 10, 11ನೇ ಮನೆ ತುಂಬ ಚೆನ್ನಾಗಿದ್ದರೆ ಆ ಒಳ್ಳೆಯ ರೀತಿಯ ಹೆಸರು ಕೀರ್ತಿಯನ್ನು ಸಂಪಾದನೆ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಅಲ್ಲದೆಯೇ ನಾನು ಯಾವುದನ್ನು ಕೂಡ ಮಾಡಲ್ಲ, ನನ್ನ ಸ್ವಂತದಾದಂಥದ್ದನ್ನು ನಾನು ಮಾಡಬೇಕು ಅಂತಂದಾಗ ಅಲ್ಲಿ 5, 8, 12ನೇ ಮನೆಗಳು ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಬಲವಾಗಿದ್ದರೆ ಒಳ್ಳೆಯದು. ಯಾಕೆ ಅಂತಂದರೆ ಇವು ಮೂರು ಮನೆಗಳು ಒಟ್ಟಿಗೆ ಸೇರಿದಾಗ ಸಂಪೂರ್ಣವಾಗಿ ಲಾಸನ್ನು ಹೊಂದತಕ್ಕಂಥದ್ದು, ಅಥವಾ ಈಗ ದಶ ಚೆನ್ನಾಗಿದೆ, ಮುಂದೆ ದಶನೋ ಭುಕ್ತಿನೋ ಪರಿವರ್ತನೆ ಆಗುತ್ತೆ, ಮುಂದಿನದೆಲ್ಲ ಚೆನ್ನಾಗಿಲ್ಲ, ಈಗ ಒಂದೆರಡು ವರ್ಷ ಚೆನ್ನಾಗಿದೆ ಅಂತಂದಾಗ ಲಾಂಗ್ ಟರ್ಮ್ ಪ್ಲ್ಯಾನ್ ಮಾಡಬೇಕಾಗತ್ತೆ. ಲಾಂಗ್ ಟರ್ಮಲ್ಲಿ ಹೇಗಿರುತ್ತೆ, ಆಗ ಲಾಂಗ್ ಟರ್ಮಲ್ಲಿ ಚೆನ್ನಾಗಿದ್ದಾಗ ಮಾತ್ರ ಏನಾದರೂ ನಾನು ಪ್ಲ್ಯಾನ್ ಮಾಡಿದ್ದಿದ್ರೆ ಆಗ ಏನು 5, 8, 12ನೇ ಮನೆಗಳು ಪ್ರಬಲವಾಗಿದ್ದಿದ್ರೆ ಅಲ್ಲಿ ತುಂಬ ಕಷ್ಟವನ್ನು ನಷ್ಟವನ್ನು ಹೊಂದಬೇಕಾಗತ್ತೆ. ಅದಕ್ಕೆ ಆ ರೀತಿಯದಿಲ್ಲ, 7ನೇ ಮನೆಯೂ ಚೆನ್ನಾಗಿದೆ, 6ನೇ ಮನೆಯೂ ಚೆನ್ನಾಗಿದೆ, 10, 11ನೇ ಮನೆಗಳು ಚೆನ್ನಾಗಿದೆ, ಇನ್ಕಮು ಕೂಡ ಚೆನ್ನಾಗಿ ಬರುತ್ತೆ ಅನ್ನುವಂಥದ್ದು ರೀತಿಯಲ್ಲಿ ಇದ್ದಾಗ ಸ್ವಂತವಾದಂಥದ್ದು ಅಂದರೆ ಹೆಚ್ಚು ಲಾಸ್ ಇಲ್ಲ, ಆದರೆ ಸ್ವಲ್ಪ ಪರವಾಗಿಲ್ಲ ಅನ್ನೋ ರೀತಿಯಲ್ಲಿದ್ದಾಗ ಮುಂದಕ್ಕೆ ಹೋಗ್ಬೋದು. ಹೀಗೆ ಅದು ಒಬ್ಬೊಬ್ಬರ ಚಾರ್ಟಲ್ಲಿ ಒಂದೊಂದು ರೀತಿ ಇರುತ್ತೆ, ಅದನ್ನು ನೋಡಿ ನಿರ್ಧರಿಸಬೇಕಾಗತ್ತೆ. ಆದರೆ ಈ ವಿಷಯದಲ್ಲಿ ಯಾಕೆ ಅಂತಂದರೆ ಒಂದು ಉದ್ಯೋಗ ಅಂತ ನೋಡ್ಕೊಳ್ಳುವಾಗ ಅದನ್ನು ಸ್ವಲ್ಪ ಜೀವನದಲ್ಲಿ ಮುಂದಕ್ಕೆ ಹೋಗಬೇಕು ಅನ್ನೋ ಪ್ಲ್ಯಾನ್ ಇದ್ದಾಗ ಸರಿಯಾದ ರೀತಿಯಲ್ಲಿ ಪ್ಲ್ಯಾನ್ ಮಾಡಿ ಹೋಗೋದು ಒಳ್ಳೆಯದು. ಇಲ್ಲ ನಾನಿನ್ನೂ ಓದ್ತಾ ಇದ್ದೀನಿ ಅಂತಂದಾಗ ಇನ್ನೂ ತುಂಬ ಒಳ್ಳೆಯದು. ಯಾಕೆ ಅಂತಂದರೆ ಉದ್ಯೋಗವನ್ನು ದೃಷ್ಟಿಯಲ್ಲಿ ಇಟ್ಕೊಂಡು ಆಯ್ಕೆ ಮಾಡಿಕೊಂಡಾಗ ಮುಂದೆ ಯಶಸ್ಸನ್ನು ಹೊಂದೋದಕ್ಕೆ ಸಾಧ್ಯ ಆಗುತ್ತೆ.
ಈ ರೀತಿ ಸ್ವಲ್ಪ ಗ್ರಹಗಳ ಬಗ್ಗೆ, ಮನೆಗಳ ಯಾವ ಮನೆಗಳು ದಶಾಭುಕ್ತಿಯಲ್ಲಿ ಬಂದಾಗ ಉತ್ತಮವಾಗಿರುತ್ತೆ, ಯಾವ ಮನೆ ಪ್ರಬಲವಾಗಿದ್ದರೆ ಯಾವ ವಿಷಯದಲ್ಲಿ ಒಳ್ಳೆಯದು ಅಂದಕ್ಕಂತಹ ಸ್ವಲ್ಪ ನಾವು ವಿಚಾರವನ್ನು ಮಾಡಿದ್ರೂ ಸಹ ನಮ್ಮ ನಮ್ಮ ಆಯ್ಕೆಗಳನ್ನು ಮಾಡಿಕೊಳ್ಳುವಲ್ಲಿ ಅನುಕೂಲ ಆಗುತ್ತೆ. ಮುಂದಿನ ಸಂಚಿಕೆಯಲ್ಲಿ ನಾವು ಮತ್ತಷ್ಟು ವಿಷಯಗಳೊಂದಿಗೆ ಹಾಜರಾಗೋಣ. ಅಲ್ಲಿಯವರೆಗೆ ಶುಭಮಸ್ತು. ಧನ್ಯವಾದಗಳು.